ಇವತ್ತು ನಾನು ಉದ್ದಿನ ಹಪ್ಪಳ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದೂವರೆ ಕಿಲೋ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೇನಪ್ಪ ಅಂತಂದ್ರೆ ಉದ್ದಿನ ಕಾಳನ್ನು ಮನೆಯಲ್ಲೇ ಗ್ರೈಂಡ್ ಮಾಡಿಕೊಂಡು ಪೌಡರು ರೆಡಿ ಮಾಡ್ಕೊಳ್ತೀನಿ. ನಿಮಗೆ ಮಿಕ್ಸಿಯಲ್ಲಿ ಅಡ್ಜಸ್ಟ್ಮೆಂಟ್ ಆಗಲಿಲ್ಲ ಅಂತಂದರೆ ಮಿಲ್ನಲ್ಲಿ ನೀವು ಹಿಟ್ಟು ಮಾಡಿಸ್ಕೊಂಡು ಬರಬಹುದು. ನಾನಿಲ್ಲಿ ಮನೆಯಲ್ಲೇ ರೆಡಿ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಉದ್ದಿನ ಕಾಳನ್ನು ಹಾಕಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಗ್ರೈಂಡ್ ಮಾಡ್ಕೊಂಡಾಗೆಲ್ಲ ಜರಡಿಯಿಂದ ಜಲ್ಸಿ ನೈಸ್ ಪೌಡರಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾನಿವಾಗ ನೂರ ಐವತ್ತು ಗ್ರಾಮ್ ಪಾಪಡ್ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಪಾಪಡ್ ಮಸಾಲ ಮಾಹಿತಿ ಬೇಕಾದರೆ ಕಮೆಂಟ್ ಹಾಕಿ, ನಾನು ತೋರಿಸ್ತೀನಿ. ಒಂದೂವರೆ ಕಿಲೋ ಉದ್ದಿನ ಹಿಟ್ಟಿಗೆ ನೂರ ಐವತ್ತು ಗ್ರಾಮ್ ಪಾಪಡ್ ಮಸಾಲ ಆದರೆ ಸಾಕು. ಎಲ್ಲ ಕಿರಾಣಿ ಸ್ಟೋರ್ ಒಳಗೂ ಅವೈಲೇಬಲ್ ಐತಿ ಈ ಪಾಪಡ್ ಮಸಾಲ. ನೀವು ಕಿರಾಣಿ ಸ್ಟೋರ್ ಒಳಗೆ ಕೇಳಿದ್ರೆ ಸಿಗಬಹುದು, ಹಳ್ಳಿ ಕಡೆ ಎಲ್ಲ ಸಿಗಲಿಕ್ಕಿಲ್ಲ. ಒಮ್ಮೆ ವಿಚಾರಿಸಿ ನೋಡಿ ಫ್ರೆಂಡ್ಸ್. ಹಿಟ್ಟಲ್ಲಿ ನೀಟಾಗಿ ಪಾಪಡ್ ಮಸಾಲ ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ರೊಟ್ಟಿ ಜಿಗಟ್ ಹಾಕೋಕ್ಕೆಲ್ಲ ಬಿಸಿನೀರು ಕಾಯಿಸ್ತೇವೆಲ್ಲ, ಆ ರೀತಿಯಾಗಿ ನಾವು ಬಿಸಿನೀರನ್ನು ಕಾಯಿಸಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನಾವು ಉದ್ದಿನ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ಕಲಿಸ್ತಾ ಇದ್ದೀನಿ ಅಂತ. ವಿಡಿಯೋ ಜಾಸ್ತಿ ನಾನು ಕಟ್ ಮಾಡಿಲ್ಲ, ಯಾಕೆ ಅಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಲ್ಲ, ಹಾಗಾಗಿ. ಇಲ್ಲಿ ನೋಡಿ, ನಿಮಗೆ ಹಿಟ್ಟು ಕಲಸುವಾಗನ ಗೊತ್ತಾಗುತ್ತೆ ನಾನು ಯಾವ ರೀತಿಯಾಗಿ ಹಿಟ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ ಅಂತ. ಮೊದಲು ನಾವು ಬಿಸಿ ನೀರು ಹಾಕಿ ಹಿಟ್ಟು ನಾದಿ ರೆಡಿ ಮಾಡ್ಕೊಂಡಿರ್ತೇವೆ. ಆ ನಂತರ ಎಣ್ಣೆ ಹಾಕಿ ನೀಟಾಗಿ ಹಿಟ್ಟು ಈ ರೀತಿಯಾಗಿ ನಾವು ನಾದಬೇಕು. ನಮ್ಮ ಕಡೆ ನಾವು ಹಿಟ್ಟು ನಾದೋದು ಅಂತೇವಿ, ಅಂದರೆ ಕಲಸೋದು. ಈ ರೀತಿಯಾಗಿ ಹಪ್ಪಳದ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ಉದ್ದಿನ ಹಪ್ಪಳ ಮಾಡುವಾಗ ಮೆಜರ್ಮೆಂಟ್ ಕರೆಕ್ಟಾಗಿ ಇರಬೇಕು, ಅಂದ್ರೆ ಮಾತ್ರ ನಮಗೆ ಉದ್ದಿನ ಹಪ್ಪಳ ತುಂಬಾ ಟೇಸ್ಟಿ ಆಗುತ್ತೆ, ಹಗುರವಾಗಿ ಆಗುತ್ತೆ. ಪದೇ ಪದೇ ಮಾರ್ಕೆಟಿನಿಂದ ತರೋ ಬದಲು ಮನೆಯಲ್ಲೇ ಈ ರೀತಿ ನಾವು ಹಪ್ಪಳ ರೆಡಿ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಚಿಂತೆ ಇಲ್ಲದೆ ನಾವು ಹಪ್ಪಳ ತಿನ್ನಬಹುದು. ನಾಳೆ ಮಧ್ಯಾಹ್ನ ನಾವು ಎರಡು ಗಂಟೆಗೆ ಹಪ್ಪಳ ಮಾಡ್ತೇವಪ್ಪ ಅಂತಂದರೆ ಇವತ್ತು ನೈಟು ಎಂಟು ಗಂಟೆಗೆ ಹಪ್ಪಳದ ಹಿಟ್ಟನ್ನು ರೆಡಿ ಮಾಡಿ ಇಡಬೇಕು. ಇಲ್ಲಿ ನೋಡಿ, ನಾನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಪಾತ್ರೆಗೆ ಹಾಕಿ ಪ್ಲೇಟ್ ಮುಚ್ಚಿ ಅದರ ಮೇಲೆ ಒಂದು ನ್ಯಾಪ್ಕಿನ್ ಕವರ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಹಿಟ್ಟು ಒಣಗಬಾರ್ದು, ಹಾಗಾಗಿ.
ಇವಾಗ ನೋಡಿ ಟೈಮು ಎರಡೂವರೆ ಆಗಿದೆ. ನೈಟು ನಾನು ಉದ್ದಿನ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ನಲ್ಲ, ಇವಾಗ ನಾವು ಹಿಟ್ಟು ಕುಟ್ಟಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಎಣ್ಣೆ ಹಾಕಿ ನೀಟಾಗಿ ಕಲ್ ಮೇಲೆ ಕುಟ್ಟಬೇಕು. ಪಾತ್ರೆಯಲ್ಲಿ ಕುಟ್ಟಿದರೆ ನೀಟಾಗಿ ಉದ್ದಿನ ಹಿಟ್ಟು ರೆಡಿ ಆಗೋದಿಲ್ಲ. ಕೆಲವೊಬ್ಬರೆಲ್ಲ ಹೇಳ್ತಾರೆ, ಯಾಕಮ್ಮ ಪಾತ್ರೆ ಇಲ್ಲ ಮನೆಯಲ್ಲಿ, ಕಲ್ ಮೇಲೆ ಕುಟ್ತಾ ಇದೆಯಲ್ಲ, ಕಲ್ ಮೇಲೆ ಮಾಡ್ತಾ ಇದೆಯಲ್ಲ ಅಂತ ಕೇಳ್ತಿರ್ತಾರೆ. ಯಾವುದನ್ನು ಹೇಗೆ ಮಾಡಬೇಕು ಹಾಗೆ ಮಾಡಿದರೆ ಮಾತ್ರ ನಮಗೆ ನೀಟಾಗಿ ಕೆಲಸಗಳು ಆಗ್ತವೆ ನೋಡಿ ಫ್ರೆಂಡ್ಸ್. ಹಪ್ಪಳದ ಹಿಟ್ಟನ್ನು ಯಾವ ರೀತಿ ಕುಟ್ಟಿ ರೆಡಿ ಮಾಡ್ಕೋಬೇಕಪ್ಪ ಅಂತಂದರೆ ಸಾಫ್ಟಾಗಿ ಸ್ಮೂತಾಗಿ ಹಿಟ್ಟು ರೆಡಿ ಆಗಬೇಕು. ಹಿಟ್ಟು ನಾವು ಕುಟ್ಟಿ ಆದ ನಂತರ ಈ ರೀತಿಯಾಗಿ ರೋಲ್ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡಿ, ನಾನು ಎಲ್ಲ ಹಿಟ್ಟನ್ನು ಕುಟ್ಟಿ ಈ ರೀತಿ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಉಳ್ಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕೈಯಿಂದನೇ ಮಾಡ್ಕೋಬಹುದು. ನಾನಿಲ್ಲಿ ಚಾಕು ತಗೊಂಡು ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಒಬ್ಬರೇ ಇದ್ದಾಗ ನಾವು ರಾಶಿ ರಾಶಿ ಹಪ್ಪಳಗಳನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೇನೆ. ಈ ರೀತಿಯಾಗಿ ಒಂದೊಂದು ಉಳ್ಳಿ ರೆಡಿ ಮಾಡಿಕೊಂಡು ಹಪ್ಪಳ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಮಷಿನ್ನು ಬೇಡ, ಏನೂ ಬೇಡ ನೋಡಿ ಫ್ರೆಂಡ್ಸ್. ಯಾಕೆ ಅಂದರೆ ಕೆಲವೊಬ್ಬರು ಇವಾಗ ನಾವೇನಾದರೂ ಕೆಲಸಕ್ಕೆ ಕರೆದ್ರೆ ಬರೋದಿಲ್ಲ ಆಜು ಬಾಜು ಮನೆಯವರು. ಇವತ್ತಿನ ಜನ್ರೇಷನ್ನು ಹೀಗಿದೆ. ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ ತಲೆ ಉಪಯೋಗಿಸಿ ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೊದಲು ನಾನು ಒಂದೊಂದು ಹಪ್ಪಳ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಎರಡನೇ ವಿಧಾನ ತೋರಿಸ್ತಾ ಇದ್ದೀನಿ. ನಾವು ದೊಡ್ಡ ದೊಡ್ಡ ಉಳ್ಳೆಗಳನ್ನಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಚಪಾತಿ ಮಾಡ್ತೇವೆಲ್ಲ, ಆ ಸೈಜ್ನಲ್ಲಿ ನಾವು ಉಳ್ಳೆಗಳನ್ನು ಕಟ್ ಮಾಡಿಕೊಂಡು ಚಪಾತಿ ಥರ ನಾವು ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಜಾಸ್ತಿ ಹಿಟ್ಟು ಹಚ್ಚೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಸ್ಕೋಬೇಕು. ಚಪಾತಿ ಥರ ಲಟ್ಸ್ಕೊಂಡಾದ ನಂತರ ಒಂದು ಗ್ಲಾಸು ಅಥವಾ ಡಬ್ಬದ ಮುಚ್ಚಳ ತಗೊಳ್ರಿ. ಈ ರೀತಿಯಾಗಿ ಕಟ್ ಮಾಡಿದರೆ ಒಂದೇ ಸರ್ತಿಗೆ ನಿಮಗೆ ಏಳರಿಂದ ಎಂಟು ಹಪ್ಪಳಗಳು ರೆಡಿ ಆಗ್ತವೆ ನೋಡಿ ಫ್ರೆಂಡ್ಸ್. ಮನೆಯಲ್ಲಿ ಒಬ್ಬರೇ ಇದ್ರೂ ಸಹಿತ ರಾಶಿ ರಾಶಿ ಹಪ್ಪಳಗಳನ್ನು ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸಿದ್ದೇನೆಲ್ಲ, ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಹಾಕಿ. ಇಲ್ಲಿ ನೋಡಿ, ನಾನು ಎಲ್ಲ ಹಪ್ಪಳಗಳನ್ನು ರೆಡಿ ಮಾಡಿ ನೆರಳಲ್ಲೇ ಒಣಗಿಸ್ಕೊಂಡಿದ್ದೀನಿ. ಅಂದರೆ ಒಂದು ನೈಟು ನಾನು ಒಳಗಡೆನೆ ಹಾಕಿದ್ದೆ. ಡೈರೆಕ್ಟ್ ನಾವು ಬಿಸಿಲಿಗೆ ಹಾಕಿದರೆ ಮುದ್ದೆ ಆಗ್ತಾವು. ಹಾಗಾಗಿ ಹಪ್ಪಳ ಮಾಡಿದ ತಕ್ಷಣ ನಾವು ಡೈರೆಕ್ಟ್ ಬಿಸಿಲಿಗೆ ಹಾಕಬಾರ್ದು. ಆ ಥರ ನಾವು ಮಾಡೋದ್ರಿಂದ ಹಪ್ಪಳಗಳು ಮುದ್ದೆಯಾಗ್ತವೆ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ದಿನ ನೆರಳಲ್ಲಿ ಒಣಗಿಸ್ಕೊಂಡು ಮರುದಿನ ನಾವು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೋಬೇಕು. ಹಪ್ಪಳಗಳನ್ನು ಬಿಸಿಲಲ್ಲಿ ನಾಲ್ಕರಿಂದ ಐದು ದಿನ ಒಣಗಿಸ್ಕೋಬೇಕು, ನೀಟಾಗಿ ಒಣಗಿಸ್ಕೋಬೇಕು. ಯಾಕೆ ಅಂದರೆ ವರ್ಷಾನ್ಗಂಟ್ಲೆ ಇಟ್ಟು ಹಪ್ಪಳಗಳನ್ನು ತಿಂತೀವಲ್ಲ, ಹಾಗಾಗಿ ನೀಟಾಗಿ ಒಣಗಿಸಿ ಇಟ್ಕೋಬೇಕು. ಹಪ್ಪಳ ಒಣಗಿ ರೆಡಿ ಆದ ನಂತರ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೋಬೇಕು. ಇಲ್ಲಿ ನೋಡಿ, ನಾನು ಎರಡು ರೀತಿಯಲ್ಲಿ ಹಪ್ಪಳ ಮಾಡೋದು ತೋರಿಸಿದ್ನಲ್ಲ. ಮೊದಲು ನಾನು ಒಂದೊಂದು ಉಳ್ಳಿ ತಗೊಂಡು ಮಾಡಿದ ಹಪ್ಪಳ ಈ ರೀತಿಯಾಗಿ ರೆಡಿಯಾಗಿವೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ, ಆ ನಂತರ ಕಮೆಂಟ್ ಕೂಡ ಹಾಕೋದಿಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಲೈಫ್ಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ನಾನು ಸೆಕೆಂಡ್ ಮೆಥಡಲ್ಲಿ ಮಾಡೋದು ತೋರಿಸಿದ್ನೆಲ್ಲ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಹಪ್ಪಳಗಳು ರೆಡಿಯಾಗಿವೆ. ನಿಮಗೆ ಯಾವ ಮೆಥಡ್ಡು ಈಜಿ ಅನಿಸುತ್ತೋ ಹಾಗೆ ನೀವು ಹಪ್ಪಳಗಳನ್ನು ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಹಪ್ಪಳ ಕರೆದು ತೋರಿಸ್ತೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ರೆಡಿಯಾಗಿವೆ ಉದ್ದಿನ ಹಪ್ಪಳ. ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.